ನಮ್ಮಲ್ಲಿ ಈ ಜೆಂಡಾ ಹಿಡ್ಕೊಂಡು ಬಡದಾಡುವಂತಹ ಜನ ಹೆಚ್ಚಾಗೋ ಬದಲಾಗಿ ಒಂದೇ ಧ್ವಜದ ಅಡಿಯಲ್ಲಿ ಎಲ್ಲರೂ ಇರುವಂತದನ್ನ ಕಲಿಬೇಕಾಗಿತ್ತು ಅಂದ್ರೆ ಗಣಪತಿಯನ್ನು ಬಿಟ್ಟು ಅದಕ್ಕ
ಇದೇ ಕಾರಣ. ಮತ್ತೊಬ್ಬ ದೇವರ ಆಶೀರ್ವಾದದ ಅವಶ್ಯಕತೆ.
ಕುಡಿತ, ದುಶ್ಚಟ, ಸೌಂಡ್ ಸಿಸ್ಟಮ್ಗಳು ಇವುಗಳಿಂದ ಮುಕ್ತವಾದ ಸಮೃದ್ಧವಾದ ಒಂದು ಹಬ್ಬ ಮಾಡಬೇಕು. ಇಷ್ಟು ವಿಚಿತ್ರವಾದ ವರ್ತಮಾನ ಇದ್ದವರು ಭವಿಷ್ಯತ್ ಹೆಂಗ್ ಗಟ್ಟಿ ಇರ್ತದೆ? ಅದಕ್ಕ ನಮ್ಮ ಮಾನದಂಡಗಳಿಗಿರುವ ಶತ್ರುಗಳನ್ನ ನಾವು ಗುರುತಿಸುವುದ್ರಾಗ ಯಶಸ್ವಿ ಅದೇವಿ. ಅವರಿಂದ ನಮಗ್ ಹಾನಿ ಅದ, ಇವರಿಂದ ನಮಗ್ ಹಾನಿ ಅದ, ಅವರಿಂದ ನಮ್ಮನ್ನ ಅವ್ರು ನಮ್ಮನ್ನ ಹಾಳು ಮಾಡ್ತಾರೆ, ಇವ್ರು ನಮ್ಮನ್ನ ಹಾಳು ಮಾಡ್ತಾರೆ, ಇದೆಲ್ಲವನ್ನು ನಾವು ತಾಸ್ ತಾಸ್ ತನಕ ಕೇಳ್ತೀವಿ. ನಮ್ಮನ್ನ ನಾವ್ ಎಷ್ಟು ಹಾಳು ಮಾಡ್ಕೊಳಕತ್ತೀವಿ ಅದನ್ನ ತಿಳಿದ್ರೆ ಸಾಕು. ಗಣಪತಿ ಹಬ್ಬದ ವಿಚಾರದಾಗ, ದೀಪಾವಳಿ ವಿಚಾರದಾಗ ಅವಾಗ ಹೇಳಿದ್ವಲ್ಲ, ದೀಪಾವಳಿ ಕೊನೆಗೆ ಆ ಹುಡುಗನ ತಂದೆ ತಾಯಿಯನ್ನ ಕರೆಸಿ, ಅಪ್ಪಗಳು ಬಸವ ತತ್ವಕ್ಕ ಈ ಹಬ್ಬಕ್ಕ ವಿರೋಧ ಪರ ಇರಂಗಿಲ್ಲ, ಹಬ್ಬ ಹಬ್ಬದಂಗ ಮಾಡ್ಬೇಕು, ಪೂಜೆ ಪೂಜೆ ಹಂಗಿರ್ಬೇಕು, ಬಸವ ತತ್ವ ಅಂದ್ರೆ ಬಸವ ತತ್ವ, ಇದನ್ನೆಲ್ಲ ಹಿಂಗ್ ಮಾಡಬಾರ್ದು ಅಂತ ಹೇಳಿ ಅವ್ರ ಮನ್ಯಾಗ ಒಂದು ಶಿವನ್ ಬುಟ್ಟಿ ದೀಪ ಹಚ್ಚಿ ಶೆಟ್ಟ ಮಾಡಿದ್ರ ಹಬ್ಬ. ಅದಕ್ಕ ಎಲ್ಲಿಯವರೆಗೆ ಹಬ್ಬಗಳನ್ನ ಗಟ್ಟಿಯಾಗಿ ಉಳಿಸ್ತೇವಿ ಅಲ್ಲಿವರೆಗೆ ನಮ್ಮ ಸಂಸ್ಕೃತಿ ಉಳಿತದ ಅನ್ನೋದನ್ನ ತಿಳ್ಕೊಂಡು ಈಗಲೂ ಕೂಡ ಒಂದು ವಿಚಾರಕ್ಕೆ ನಾವು ಬಹಳ ಸಂತೋಷ ಪಡ್ಬೇಕು. ಬೊಂಬಾಯಿ ಅಂತ ಪಟ್ಟಣದೊಳಗಿರುವಂತಹ ದೊಡ್ಡ ದೊಡ್ಡ ತಾರೆಯರು ಯಾರ್ಯಾರು ಅದಾರ ಅವರೆಲ್ಲರೂ ಈ ಹಬ್ಬ ಮಾತ್ರ ಅವರ ಉತ್ಸವದಲ್ಲಿ ಸಮೃದ್ಧಿಯಲ್ಲಿ ಒಟ್ಟ ಕಡಿಮೆ ಇರಂಗಿಲ್ಲ. ಯಾಕಂದ್ರೆ ಇದ್ರ ಪ್ರತಿಫಲ ಅವ್ರಿಗೆ ಗೊತ್ತದ. ಪ್ರಥಮ ವಂದಿತ, ಪೃಥ್ವಿ ಪೂಜಿತ, ಇದನ್ನೆಲ್ಲವೂ ಅವರಿಗೆ ಅಕ್ಷರಶಃ ಅನುಭವಕ್ಕೆ ಬಂದದ್ರಿಂದ ಈ ರೀತಿಯಾಗಿ ನಡೀತದೆ. ಬಾಗಲಕೋಟೆ ನಗರ ಸಾಂಸ್ಕೃತಿಕವಾಗಿ ತನ್ನ ಹಿರಿಮೆ ಗರಿಮೆಗಳನ್ನು ಉಳಿಸ್ಕೋಬೇಕಾಗಿತ್ತಂದ್ರ ನಮ್ಮಲ್ಲಿ ಈ ಜೆಂಡಾ ಹಿಡ್ಕೊಂಡು ಬಡದಾಡುವಂತಹ ಜನ ಹೆಚ್ಚಾಗೋ ಬದಲಾಗಿ ಒಂದೇ ಧ್ವಜದ ಅಡಿಯಲ್ಲಿ ಎಲ್ಲರೂ ಇರುವಂತದನ್ನ ಕಲಿಬೇಕಾಗಿತ್ತು ಅಂದ್ರೆ ಗಣಪತಿಯನ್ನು ಬಿಟ್ಟು ಮತ್ತೊಬ್ಬ ದೇವರ ಆಶೀರ್ವಾದದ ಅವಶ್ಯಕತೆ ಇಲ್ಲ. ಚಲೋ ಗಣಪತಿ ಆಶೀರ್ವಾದ ಆದ್ರ ಒಂದೇ ಧ್ವಜದ ಅಡಿಯಲ್ಲಿ ನಾವೆಲ್ಲರೂ ಒಂದಾಗಿರ್ಲಿಕ್ಕೆ ಸಾಧ್ಯ. ಆಂಜನೇಯನ ಆಶೀರ್ವಾದ ಆದ್ರ ನಾವೆಲ್ಲರೂ ನಮ್ಮ ಹಬ್ಬವನ್ನು ಸರಿಯಾಗಿ ಆಚರಣೆ ಮಾಡ್ಲಿಕ್ಕೆ ಸಾಧ್ಯ. ಕೊನೆಗೆ ಒಂದು ಮಾತನ್ನ ಹೇಳಿ ಮುಗಿಸ್ತೇನೆ. ನಮ್ಮ ಹಬ್ಬ ವ್ಯಾಪಾರದ ದೃಷ್ಟಿಯಿಂದ ನಮ್ಮವರನ್ನೇ ಸದೃಢರನ್ನಾಗಿ ಮಾಡಬೇಕು. ನಮ್ಮ ಹಬ್ಬ ವ್ಯಾಪಾರ ಮತ್ತು ವ್ಯವಹಾರದ ದೃಷ್ಟಿಯಿಂದ ನಮ್ಮವರನ್ನೇ ಸದೃಢರನ್ನಾಗಿ ಮಾಡ್ಬೇಕು. ವಿಚಿತ್ರ ಏನು ಅಂದ್ರ ಬದುಕುದೇ ಗಣಪತಿ ಆಶೀರ್ವಾದದಿಂದ. ನಾಳೆ ಗಣಪತಿ ಮೇಲೆ ಕಲ್ಲುಗಿಯೋ ಜನ, ಬದುಕುದೇ ಹನುಮಂತ ದೇವರ ಆಶೀರ್ವಾದ. ನಿಮ್ ತುಳಸಿಗೆರೆಯಲ್ಲಿ ನಡೀಲಿಲ್ಲ ಘಟನೆ. ಬದುಕುದೇ ಹನುಮಂತ ದೇವರ ಆಶೀರ್ವಾದದಿಂದ ಇವತ್ತಿಗೂ ಒಂದು ಕೋಮ ಬದುಕ್ತಾ ಇದ್ರ, ಅನ್ನ ಗಂಜಿ ಉಣ್ತಾ ಇದ್ರ ಕರ್ನಾಟಕದಲ್ಲಿರುವಂತ ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದ, ಹಬ್ಬ, ಜಾತ್ರೆಗಳು. ವಿಚಿತ್ರ ಏನು ಅಂದ್ರೆ ಅವ್ರು ಎಷ್ಟು ಬೆಳೀತಾರೆ ಹಿಂದೆಲ್ಲ ನಾಳೆ ಇವೇ ಹಬ್ಬಗಳು ನಾ ಕಾಣೆ ಅಕ್ಕ, ನಾಪತ್ತೆ ಅಕ್ಕ, ಇದೇ ಕಾರಣ. ಅದಕ್ಕ.
ಕುಡಿತ, ದುಶ್ಚಟ, ಸೌಂಡ್ ಸಿಸ್ಟಮ್ಗಳು ಇವುಗಳಿಂದ ಮುಕ್ತವಾದ ಸಮೃದ್ಧವಾದ ಒಂದು ಹಬ್ಬ ಮಾಡಬೇಕು. ಇಷ್ಟು ವಿಚಿತ್ರವಾದ ವರ್ತಮಾನ ಇದ್ದವರು ಭವಿಷ್ಯತ್ ಹೆಂಗ್ ಗಟ್ಟಿ ಇರ್ತದೆ? ಅದಕ್ಕ ನಮ್ಮ ಮಾನದಂಡಗಳಿಗಿರುವ ಶತ್ರುಗಳನ್ನು ನಾವು ಗುರುತಿಸುವುದ್ರಾಗ ಯಶಸ್ವಿ ಅದೇವಿ. ಅವರಿಂದ ನಮಗ್ ಹಾನಿ ಅದ, ಇವರಿಂದ ನಮಗ್ ಹಾನಿ ಅದ, ಅವರಿಂದ ನಮ್ಮನ್ನ ಅವ್ರು ನಮ್ಮನ್ನ ಹಾಳು ಮಾಡ್ತಾರೆ, ಇವ್ರು ನಮ್ಮನ್ನ ಹಾಳು ಮಾಡ್ತಾರೆ, ಇದೆಲ್ಲವನ್ನು ನಾವು ತಾಸ್ ತಾಸ್ ತನಕ ಕೇಳ್ತೀವಿ. ನಮ್ಮನ್ನ ನಾವ್ ಎಷ್ಟು ಹಾಳು ಮಾಡ್ಕೊಳಕತ್ತೀವಿ ಅದನ್ನ ತಿಳಿದ್ರೆ ಸಾಕು. ಗಣಪತಿ ಹಬ್ಬದ ವಿಚಾರದಾಗ, ದೀಪಾವಳಿ ವಿಚಾರದಾಗ ಅವಾಗ ಹೇಳಿದ್ವಲ್ಲ, ದೀಪಾವಳಿ ಕೊನೆಗೆ ಆ ಹುಡುಗನ ತಂದೆ ತಾಯಿಯನ್ನ ಕರೆಸಿ ಅಪ್ಪಗಳು ಬಸವ ತತ್ವಕ್ಕ ಈ ಹಬ್ಬಕ್ಕ ವಿರೋಧ ಪರ ಇರಂಗಿಲ್ಲ, ಹಬ್ಬ ಹಬ್ಬದಂಗ ಮಾಡ್ಬೇಕು, ಪೂಜೆ ಪೂಜೆ ಹಂಗಿರ್ಬೇಕು, ಬಸವ ತತ್ವ ಅಂದ್ರೆ ಬಸವ ತತ್ವ, ಇದನ್ನೆಲ್ಲ ಹಿಂಗ್ ಮಾಡಬಾರ್ದು ಅಂತ ಹೇಳಿ ಅವ್ರ ಮನ್ಯಾಗ ಒಂದು ಶಿವನ್ ಬುಟ್ಟಿ ದೀಪ ಹಚ್ಚಿ ಶೆಟ್ಟ ಮಾಡಿದ್ರ ಹಬ್ಬ. ಅದಕ್ಕ ಎಲ್ಲಿಯವರೆಗೆ ಹಬ್ಬಗಳನ್ನ ಗಟ್ಟಿಯಾಗಿ ಉಳಿಸ್ತೇವಿ ಅಲ್ಲಿವರೆಗೆ ನಮ್ಮ ಸಂಸ್ಕೃತಿ ಉಳಿತದ ಅನ್ನೋದನ್ನ ತಿಳ್ಕೊಂಡು ಈಗಲೂ ಕೂಡ ಒಂದು ವಿಚಾರಕ್ಕೆ ನಾವು ಬಹಳ ಸಂತೋಷ ಪಡ್ಬೇಕು. ಬೊಂಬಾಯಿ ಅಂತ ಪಟ್ಟಣದೊಳಗಿರುವಂತಹ ದೊಡ್ಡ ದೊಡ್ಡ ತಾರೆಯರು ಯಾರ್ಯಾರು ಅದಾರ ಅವರೆಲ್ಲರೂ ಈ ಹಬ್ಬ ಮಾತ್ರ ಅವರ ಉತ್ಸವದಲ್ಲಿ ಸಮೃದ್ಧಿಯಲ್ಲಿ ಒಟ್ಟ ಕಡಿಮೆ ಇರಂಗಿಲ್ಲ. ಯಾಕಂದ್ರೆ ಇದ್ರ ಪ್ರತಿಫಲ ಅವ್ರಿಗೆ ಗೊತ್ತದ. ಪ್ರಥಮ ವಂದಿತ, ಪೃಥ್ವಿ ಪೂಜಿತ, ಇದನ್ನೆಲ್ಲವೂ ಅವರಿಗೆ ಅಕ್ಷರಶಃ ಅನುಭವಕ್ಕೆ ಬಂದದ್ರಿಂದ ಈ ರೀತಿಯಾಗಿ ನಡೀತದೆ. ಬಾಗಲಕೋಟೆ ನಗರ ಸಾಂಸ್ಕೃತಿಕವಾಗಿ ತನ್ನ ಹಿರಿಮೆ ಗರಿಮೆಗಳನ್ನು ಉಳಿಸ್ಕೋಬೇಕಾಗಿತ್ತಂದ್ರ ನಮ್ಮಲ್ಲಿ ಜೆಂಡಾ ಹಿಡ್ಕೊಂಡು ಬಡದಾಡುವಂತಹ ಜನ ಹೆಚ್ಚಾಗೋ ಬದಲಾಗಿ ಒಂದೇ ಧ್ವಜದ ಅಡಿಯಲ್ಲಿ ಎಲ್ಲರೂ ಇರುವುದನ್ನ ಕಲಿಬೇಕಾಗಿತ್ತು ಅಂದ್ರೆ ಗಣಪತಿಯನ್ನು ಬಿಟ್ಟು ಮತ್ತೊಬ್ಬ ದೇವರ ಆಶೀರ್ವಾದದ ಅವಶ್ಯಕತೆ ಇಲ್ಲ. ಚಲೋ ಗಣಪತಿ ಆಶೀರ್ವಾದ ಆದ್ರೆ ಒಂದೇ ಧ್ವಜದ ಅಡಿಯಲ್ಲಿ ನಾವೆಲ್ಲರೂ ಒಂದಾಗಿರ್ಲಿಕ್ಕೆ ಸಾಧ್ಯ. ಆಂಜನೇಯನ ಆಶೀರ್ವಾದ ಆದ್ರೆ ನಾವೆಲ್ಲರೂ ನಮ್ಮ ಹಬ್ಬವನ್ನು ಸರಿಯಾಗಿ ಆಚರಣೆ ಮಾಡ್ಲಿಕ್ಕೆ ಸಾಧ್ಯ. ಕೊನೆಗೆ ಒಂದು ಮಾತನ್ನ ಹೇಳಿ ಮುಗಿಸ್ತೇನೆ. ನಮ್ಮ ಹಬ್ಬ ವ್ಯಾಪಾರದ ದೃಷ್ಟಿಯಿಂದ ನಮ್ಮವರನ್ನೇ ಸದೃಢರನ್ನಾಗಿ ಮಾಡಬೇಕು. ನಮ್ಮ ಹಬ್ಬ ವ್ಯಾಪಾರ ಮತ್ತು ವ್ಯವಹಾರದ ದೃಷ್ಟಿಯಿಂದ ನಮ್ಮವರನ್ನೇ ಸದೃಢರನ್ನಾಗಿ ಮಾಡಬೇಕು. ವಿಚಿತ್ರ ಏನು ಅಂದ್ರೆ ಬದುಕುದೇ ಗಣಪತಿ ಆಶೀರ್ವಾದದಿಂದ ನಾಳೆ ಗಣಪತಿ ಮೇಲೆ ಕಲ್ಲೊಗೆಯೋ ಜನ, ಬದುಕುದೇ ಹನುಮಂತ ದೇವರ ಆಶೀರ್ವಾದ. ನಿಮ್ ತುಳಸಿಗೆರೆಯಲ್ಲಿ ನಡೀಲಿಲ್ಲ ಘಟನೆ. ಬದುಕುದೇ ಹನುಮಂತ ದೇವರ ಆಶೀರ್ವಾದದಿಂದ ಇವತ್ತಿಗೂ ಒಂದು ಕೋಮ ಬದುಕ್ತಾ ಇದ್ರ, ಅನ್ನ ಗಂಜಿ ಉಣ್ತಾ ಇದ್ರ ಕರ್ನಾಟಕದಲ್ಲಿರುವಂತಹ ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದ, ಹಬ್ಬ, ಜಾತ್ರೆಗಳು. ವಿಚಿತ್ರ ಏನು ಅಂದ್ರೆ ಅವ್ರು ಎಷ್ಟು ಬೆಳೀತಾರೆ ಹಿಂದೆಲ್ಲ ನಾಳೆ ಇವೇ ಹಬ್ಬಗಳು ನಾ ಕಾಣೆ ಅಕ್ಕ, ನಾಪತ್ತೆ ಅಕ್ಕವು.